ಇವತ್ತು KR Puram ಆಸ್ಪತ್ರೆಗೆ ನಾವು ಭೇಟಿ ಕೊಟ್ಟಿದ್ದೀವಿ. Karnataka ರಾಜ್ಯದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಡೆಂಗ್ಯೂನ ಪ್ರಕರಣ ದಾಖಲಾಗ್ತಾ ಇದೆ. ಹಲವಾರು ಆಸ್ಪತ್ರೆಗಳಲ್ಲಿ ಜನ ಕ್ಯೂ ನಿಂತಿದ್ದಾರೆ. ಬೇರೆ ಬೇರೆ ಸಮಸ್ಯೆಗಳ ಕಾರಣಕ್ಕೆ ಕ್ಯೂ ನಿಂತಿದ್ದಾರೆ. ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಹಲವಾರು ಸಮಸ್ಯೆಗಳನ್ನ ಜನ ಎದುರಿಸ್ತಿದ್ದಾರೆ. ಈ ವರ್ಷ ಮಳೆ ಜಾಸ್ತಿ ಆಗಿದೆ, ನೀರು ನಿಲ್ತಾ ಇದೆ, ಸೊಳ್ಳೆಗಳ ಕಾಟ ಜಾಸ್ತಿ ಇದೆ. ಇದಕ್ಕಾಗಿ ಸಾಂಕ್ರಾಮಿಕ ರೋಗಗಳು ಕೂಡ ತುಂಬಾ ಜಾಸ್ತಿಯಾಗಿ ಬರ್ತಾ ಇದ್ದಾವೆ. ಆದರೆ ಸರ್ಕಾರ ಆಸ್ಪತ್ರೆ ಕಡೆಗೆ ವಿಶೇಷ ಗಮನ ಕೊಡಬೇಕಾಗಿತ್ತು. ಎಷ್ಟು ಇಲ್ಲಿ ಡಾಕ್ಟರ್ಸ್ ಇರಬೇಕು, ಎಷ್ಟು ಸ್ಟಾಫ್ ಇರಬೇಕು, ಎಷ್ಟು ನರ್ಸಸ್ ಇರಬೇಕು, ಮೂಲಭೂತ ಸೌಕರ್ಯಕ್ಕೆ ಏನ್ ಮಾಡಬೇಕು, ಮೆಡಿಸಿನ್ಗೆ ಔಷಧಿಗಳಿಗೆ ಏನ್ ಮಾಡಬೇಕು, ಇದು ಯಾವ ಗಮನವನ್ನು ಕೂಡ ಸರ್ಕಾರ ಕೊಡ್ತಾ ಇಲ್ಲ. ಪರಸ್ಪರ ದೂಷಣೆ, ಪರಸ್ಪರ ಬಡದಾಟ, ಕುರ್ಚಿಗಾಗಿ ಬಡದಾಟ, ಇದು ಮಾತ್ರ Karnataka ದಲ್ಲಿ ನಡೀತಾ ಇದೆ. ಇರುವ ಡಾಕ್ಟರ್ಸ್ 24 ಅವರ್ಸ್ ಕೆಲಸ ಮಾಡ್ತಾರೆ, ಕಷ್ಟಪಡ್ತಾರೆ, ಮತ್ತೆ ಅವರೇ ನಮ್ಮ ಹತ್ರ ಬೈಸ್ಕೊಂತಾರೆ. ಆದ್ರೆ ಆ ಡಾಕ್ಟರ್ಸಿಗೆ ಇನ್ನಷ್ಟು ಬಲ ಕೊಡೋದಕ್ಕೆ, ಅವರಿಗೆ ಮಾನಸಿಕ ಬಲ ಮತ್ತು ಅವರಿಗೆ ಸ್ಟಾಫಿನ ಮೂಲಕ ಬಲ ಕೊಡೋದಕ್ಕೆ ಇವತ್ತು ಸರ್ಕಾರಗಳು ಏನೂ ಮಾಡ್ತಾ ಇಲ್ಲ. ಇವತ್ತು ಆರೋಗ್ಯ ಸಚಿವರು ಏನ್ ಮಾಡ್ತಿದ್ದಾರೆ ಗೊತ್ತಿಲ್ಲ, ಯಾವುದೇ ಉಸ್ತುವಾರಿ ಸಚಿವರು ಬಂದು ಗಮನವನ್ನು ಕೊಡ್ತಾ ಇಲ್ಲ. ಎಷ್ಟು ಡೆಂಗ್ಯೂ ಪ್ರಕರಣ ಬಂದಿದೆ, ಅವ್ರಿಗೆ ಏನು ಔಷಧಿ ಕೊಡ್ತಾ ಇದೀವಿ, ಪ್ಲೇಟ್ಲೆಟ್ಸ್ ಇದೆಯೋ ಇಲ್ಲ, ಅವರಿಗೆ ಬೇಕಾದಂತ ಆಂಟಿಬಯೋಟಿಕ್ ಇದೆಯೋ ಇಲ್ಲೋ, ರೆಫರಲ್ಗಳೇ ಜಾಸ್ತಿ ಆಗ್ತಾ ಇದಾವೆ. ಯಾಕಂದ್ರೆ ಔಷಧಿ ಇಲ್ಲಿ ಸಿಕ್ಕಿಲ್ಲ ಅಂದ್ರೆ ಬೇರೆ ಕಡೆ ಪ್ರೈವೇಟ್ ಅಲ್ಲಿ ತಗೊಳ್ಳೇಬೇಕು. ಯಾಕಂದ್ರೆ ಪೇಷಂಟ್ ಅನ್ನ ಉಳಿಸ್ಬೇಕಂದ್ರೆ ಆ ಪೇಷಂಟ್ ಪಾರ್ಟಿಯವರ ಔಷಧಿಯನ್ನು ಹೊರಗಡೆಯಿಂದ ಕೊಂಡ್ಕೋಬೇಕು. ಇಂಥ ಬಡವರನ್ನ ಕಿತ್ತು ತಿನ್ನುವಂತ ಹಲವಾರು ರೋಗದ ಸಮಸ್ಯೆ ಇದ್ರೂ ಕೂಡ ಸರ್ಕಾರ ಗಮನ ಕೊಡ್ತಾ ಇಲ್ಲ. ಅದಕ್ಕಾಗಿ ನಾವೇ ಖುದ್ದಾಗಿ ನೋಡ್ಬೇಕನ್ನುವಂತ ಕಾರಣಕ್ಕಾಗಿ ಇವತ್ತು ಶಾಸಕರ ಜೊತೆ ನಾವು KR ಪುರಂನ ಈ ಸರ್ಕಾರಿ ಆಸ್ಪತ್ರೆಗೆ ಬಂದಿದ್ದೀವಿ. ಇಲ್ಲಿಯ ಪರಿಸ್ಥಿತಿ ಕೂಡ ಅದೇ ರೀತಿ ಇದೆ. ಹಲವಾರು ಪ್ರಕರಣಗಳು ಕಳೆದ 2 ತಿಂಗಳಿಂದ ಡೆಂಗ್ಯೂದು ಕೂಡ ಇಲ್ಲಿ ದಾಖಲಾಗಿದ್ದಾವೆ. ತುಂಬಾ ಸಮಸ್ಯೆಗಳಿದೆ, ಇದನ್ನು ಬಗೆಹರಿಸಬೇಕನ್ನುವಂತ ಆಗ್ರಹ ನಮ್ದಿದೆ. ಅದಕ್ಕಾಗಿ ಇವತ್ತು ಡಾಕ್ಟರ್ ಸ್ಟ್ರೆಂತ್ ಅನ್ನ, ಇಲ್ಲಿ ನರ್ಸಸ್ ಸ್ಟ್ರೆಂತ್ ಅನ್ನ ಬಲಗೊಳಿಸುವಂತದ್ದಾಗಬೇಕು. ಹಲವಾರು ಪೇಷಂಟ್ಗಳು ಇಲ್ಲಿ ಕ್ಯೂ ನಿಂತಿದ್ದಾರೆ. ಡೇಟಾ ಎಂಟ್ರಿ ಆಪರೇಟರ್ಸ್ ಇಲ್ಲ ಅಂತ ಡಾಕ್ಟರ್ ಹೇಳ್ತಾರೆ. ಡೇಟಾ ಎಂಟ್ರಿ ಆಪರೇಟರ್ಸ್ ಇಲ್ಲ ಅಂದ್ರೆ ಅವರು ಸ್ಲಿಪ್ ಹೆಂಗ್ ಕೊಡ್ತಾರೆ? ಪೇಷಂಟ್ಗಳಿಗೆ 3 ಗಂಟೆ, 4 ಗಂಟೆ, 5 ಗಂಟೆ ಪೇಷಂಟ್ಗಳು ಇಲ್ಲಿ ಬಂದು ಕ್ಯೂ ನಿಲ್ತಾರೆ. ಇಂಥ ಪರಿಸ್ಥಿತಿ ಇದೆ. ಅದಕ್ಕಾಗಿ ಸರ್ಕಾರ ಈ ಕಡೆ ಗಮನ ಕೊಡಬೇಕು. ದಯಮಾಡಿ ಬಡ್ದಾಡದನ್ನು ಬಿಟ್ಟು, ನಿಮ್ಮ ಕುರ್ಚಿ ಹೋರಾಟವನ್ನು ಬಿಟ್ಟು ಸರ್ಕಾರ ಇವತ್ತು ಬಡವರ ಕಡೆಗೆ ಗಮನ ಕೊಡ್ಬೇಕನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.
ಆಮೇಲೆ ಡಯಾಲಿಸಿಸ್ ಕೇಂದ್ರದಲ್ಲಿ ಡಾಕ್ಟ್ರುಗಳಿರಲ್ಲ ಮೇಡಮ್. ಅಲ್ಲಿ ಅದನ್ನು ಗುತ್ತಿಗೆ ಆಧಾರದ ಮೇಲೆ ನಡೀತಾ ಇದೆ ಅಂತೇಳಿ ಅವರು ಕಾಂಟ್ರಾಕ್ಟ್ ಸ್ಯಾಲ್ರಿ ಕೊಡಲ್ಲ ಅಂತೇಳಿ ಮುಚ್ಕೊಂಡು ಹೋಗ್ತಾ ಇರ್ತಾರೆ.
ಇಲ್ಲಿ ಡಯಾಲಿಸಿಸ್ ಕೇಂದ್ರದಲ್ಲಿ ಡಬಲ್ ಪೇಷಂಟ್ ಬರ್ತಾ ಇದ್ದಾರೆ. ಈಗಿರುವ ಪ್ರಕಾರ ದಿನಕ್ಕೆ 27 ಜನಕ್ಕೆ 27 ಸೈಕಲ್ಗಳನ್ನು ಮಾಡೋದಕ್ಕೆ ಮಾತ್ರ ಸಾಧ್ಯತೆ ಇದೆ. ಅದೇ ಬರುವ ಪೇಷಂಟ್ಗಳು ಇದರ 3 ಪಟ್ಟು ಜಾಸ್ತಿ ಇದೆ. Karnataka ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಇವತ್ತು ಡಯಾಲಿಸಿಸ್ ಮಾಡಿಸ್ಕೊಳ್ಳುವವರ ಸಂಖ್ಯೆ ಜಾಸ್ತಿ ಆಗಿದೆ. ಒಂದು ಚಿಕ್ಕ ಮಗು ಕೂಡ ಅವರನ್ನು ನೋಡಿ ಹೊಟ್ಟೆ ಉರಿಯಿತು ನಮ್ಗೆ. ಅವರಿಗೆ ಕೂಡ ನಾವು ಒಂದೊಂದ್ಸಾರಿ ಇಲ್ಲಿ ಆಗಲ್ಲ ಅಥವಾ ಇಲ್ಲಿ ಪೇಷಂಟ್ಗಳು ಜಾಸ್ತಿ ಮೊದಲೇ ಎಂಗೇಜ್ ಆಗಿದೆ ಅಂದ್ರೆ ಮತ್ತೆ ಬೇರೆ ಕಡೆ ಕಳಿಸುವಂತ ಒಂದು ದುಸ್ಥಿತಿ ಇದೆ. ಅದಕ್ಕಾಗಿ ಸರ್ಕಾರ ಉಚಿತವಾಗಿ ಇಂಥದನ್ನು ಮಾಡುವಂತ ಸಂದರ್ಭದಲ್ಲಿ ಇನ್ನಷ್ಟು ಡಯಾಲಿಸಿಸ್ ಕೇಂದ್ರಗಳನ್ನ ಮಾಡುವಂಥದ್ದು, ಡಯಾಲಿಸಿಸ್ ಮಿಷಿನ್ಗಳನ್ನ ಹಾಕುವಂಥದ್ದು, ಇಲ್ಲಿ ಬರುವಂತ ಪೇಷಂಟ್ ಅನ್ನ ಇಲ್ಲೇ ಡಯಾಲಿಸಿಸ್ ಆಗುವಂತ ಮೊದಲೇ ಅವರು ನೊಂದಿರ್ತಾರೆ, ಮೊದಲೇ ಅವರ ಕಿಡ್ನಿ ಹೋಗಿರುತ್ತೆ, ಮತ್ತೆ ಅವರು ವೆಹಿಕಲ್ ಮಾಡ್ಕೊಂಡು ಓಲಾದಲ್ಲ ಬಸ್ ಹತ್ತಿಯ ಟ್ರೈನ್ ಹತ್ತಿಯ ಇಲ್ಲಿ ಬರ್ತಾರೆ. ಇನ್ನೊಂದು ಕಡೆ ಹೋಗುವಂತಂದ್ರೆ ಮತ್ತೆ ಎಷ್ಟೋ ದೂರ ಅವ್ರು ಹೋಗ್ಬೇಕು. ಇದೆಲ್ಲವೂ ಕೂಡ ಸಮಸ್ಯೆ ಇದೆ. ಇದಕ್ಕೆ ಸರ್ಕಾರ ಗಮನ ಕೊಡ್ಬೇಕನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.